Hi, hello, good morning. ಇವತ್ತು 17ನೇ ದಿನದ vlog. ಸೊ ನಿನ್ನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಇಬ್ರಿಗೆ ಕೊರಿಯರ್ ಕೊಡ್ಬೇಕು ನಾನು ಮೆಟೀರಿಯಲ್ಸ್ ಎಲ್ಲ. ಇಬ್ಬರು ಮಾತ್ರ ಗ್ರೂಪಲ್ಲಿ ನನಗೆ ಮೆಟೀರಿಯಲ್ಸ್ ಬೇಕು, ನನಗೆ ತಗೊಳೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಸೊ ಅವರಿಗೋಸ್ಕರ ನಾನು ಇವತ್ತು ಏನೇನು ತಂದು ಅದನ್ನೆಲ್ಲ ಇದನ್ನು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಕೆಲವೊಂದು ಐಟಮ್ಸ್ನೆಲ್ಲ ನಾನು ಒಂದು ಕಡೆ ತರಿಸಿದ್ದೆ, ಇನ್ನೊಂದು ಕಡೆ ಈ ಥರ ಆಯಿತು, ನಾನು ಹೋಗಿ ತಂದಿದ್ದು. ಸೊ ಸ್ವಲ್ಪ ಮಣ್ಣು ಇದೆಲ್ಲ ಇತ್ತು ಮೊದಲೇ ತಂದಿರೋ ಅಂಥದ್ದು. ಸೊ ಅದನ್ನೆಲ್ಲ ಇವಾಗ ನಾನು ಪ್ಯಾಕಿಂಗ್ ಮಾಡಿ ಅವ್ರಿಗೆ ಕಳಿಸ್ಬೇಕು. ಇವತ್ತು ಕಳಿಸಿದ್ರೆ ಸೋಮವಾರ ಕ್ಲಾಸ್ ಅಷ್ಟರಲ್ಲೇ ಅವ್ರಿಗೆ ರೀಚ್ ಆಗುತ್ತೆ. ನಿನ್ನೆ ಎಲ್ಲ ಅದು ಇದು ಮೆಟೀರಿಯಲ್ ತಂದು ತುಂಬ್ಕೊಂಡಿದ್ದೀನಿ ಇಲ್ಲಿ ಟೇಬಲ್ ಮೇಲೆ. ನಿನ್ನೆ ಮಣ್ಣೇ ಮುಟ್ಟಿಲ್ಲ ಅಂತ ಹೇಳಿ ಬೇಜಾರಾಗಿ ಒಂದೇ ಒಂದು ಡಿಸೈನ್ ಮಾಡಿದ್ದೀನಿ. ಸ್ವಲ್ಪ ಸಿಮಿಲರ್ ಡಿಸೈನ್ ಇದೆ, ಬಟ್ ಇಲ್ಲಿ ಬೇರೆ ಥರ ಇದೆ. ಒಂದಿನನೂ ಮಣ್ಣು ಮುಟ್ಟದೆ ಇರೋಕ್ಕೆ ಆಗಲ್ಲ ಯಾಕೋ, ಅದಕ್ಕೋಸ್ಕರ ನೈಟ್ 11:30 ಆದರೂ ಇದೊಂದೇ ಒಂದು ಮಾಡಿಟ್ಬಿಟ್ಟು ಮಲ್ಕೊಂಡೆ. ಒಂದು ಬಕೆಟಷ್ಟು ಬಟ್ಟೆ ಬಿದ್ದಿದ್ದಾವೆ. ಸೀರೆ ಇತ್ತು ಒಂದು ಒಗ್ಯಕ್ಕೆ ಹಾಕಿದ್ದೀನಿ, ಮತ್ತು ಮಿಕ್ಕಿರೋ ಟೀ ಶರ್ಟ್ ಅದು ಇದು ಇದ್ದಾವೆ. ಸೊ ಅದನ್ನು ಒಗಿಬೇಕು. ಮಟೀರಿಯಲೆಲ್ಲ ಒಂದೊಂದಕ್ಕೆ ಹಾಕಿ ಮಡಗ್ತಾಯಿದ್ದೀನಿ, ಮತ್ತೆಲ್ಲ ಜೋಡಿಸಿಟ್ಟಿದ್ದೀನಿ. ಇಲ್ಲಿ ಬಂದು ಎಲ್ಲ ಗಲೀಜು ಮಾಡಿ ಒಂದಷ್ಟು ಕಸ ಕಡ್ಡಿ ಎಲ್ಲ ಅಂಡೋಗಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸ್ವಲ್ಪ ಬ್ಯಾಗೆಲ್ಲ ಒಂದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಜೋಡಿಸಿದ್ದೀನಿ. ಇವಾಗ ಬೇಯಿಸಿ ಇಟ್ಟಿರೋವಂಥದ್ದೆಲ್ಲ ಬೇರೆ ಬೇರೆ ಇಟ್ಟಿದ್ದೀನಿ, ಮತ್ತು ಆಗಿರೋದು ಬೇರೆ ಇದೆ, ಮತ್ತು ಪೇಂಟ್ ಮಾಡಬೇಕಾಗಿರೋದು ಸ್ವಲ್ಪ ಬೇರೆ ಬೇರೆ ಇಟ್ಟಿದ್ದೀನಿ. ಆಮೇಲೆ ಒಂದೊಂದು ಆರ್ಡರ್ಸ್ ಬಂದಿರೋದನ್ನೆಲ್ಲ ಸ್ವಲ್ಪ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬರೆದ್ಬಿಟ್ಟು ಅದು ಬೇರೆ ಬೇರೆ ಇಟ್ಟಿದ್ದೀನಿ. ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಮನೇನ ಸಾಕಾಯಿತು. ಆ ಇಲಿ ಅಂತೂ ಹೋಗಿಲ್ಲ. ಬೆಳಗ್ಗೆ ಮೇಲೆ ಬಂದ್ಬಿಡ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದೊಂದೇ ತಗೊಂಡು ತಗೊಂಡು ಬರ್ಬೇಕಾದ್ರೆ ಮೇಲೆ ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. ನೋಡಿದ್ರೆ ಮೇಲೆ ಎತ್ತಾಗೋಯ್ತು ಅಂತಲೂ ಗೊತ್ತಾಗಿಲ್ಲ. ನೋಡಿದ್ರೆ ಬಾಗಿಲು ತೆಗ್ದಿಲ್ಲ, ಏನೂ ಇಲ್ಲ. ಅಡುಗೆ ಮನೆಗೆ ಹೋಗಿರ್ಬೋದು ಅನಿಸುತ್ತೆ. ಅಲ್ಲಿಂದ ತೆಗೆದು ಇಲ್ಲಿಗೆ ಬರುತ್ತಿದೆ, ಇಲ್ಲಿಂದ ತೆಗೆದ್ರೆ ಅಲ್ಲಿಗೆ ಹೋಗ್ತಿದೆ. ಇವಾಗ ಎಲ್ಲಿಗೆ ಹೋಗಿ ಹುಡ್ಕೋದು ಏನು ಕತೆನೋ ಗೊತ್ತಾಗ್ತಿಲ್ಲ. ಬಟ್ ನಿನ್ನೆ ಮಾರ್ಕೆಟಿಂದ ಬರೋವಾಗ ಕಡಲೆಕಾಯಿ ಎಲ್ಲ ತಂದಿದ್ದೆ, ಅದನ್ನ ಅಡುಗೆ ಮನೇಲಿ ತೊಳೆದಿಟ್ಟಿದ್ದೆ ಬೇಯಿಸೋಣ ಅಂತ. ಅದ್ರಲ್ಲಿ ಒಂದು ಅರ್ಧ ಖಾಲಿ ಆಗಿಬಿಟ್ಟಿದೆ ಆಲ್ರೆಡಿ. ಅದೆಲ್ಲ ತೊಗೊಂಡೋಗಿ ತಿನ್ಕೊಂಬಿಟ್ಟಿರ್ಬೇಕು ಅನಿಸ್ತೈತೆ. ಗಮ್ ಪ್ಯಾಡ್ ತಂದಿಟ್ಟರೆ ಅದು ಗೊತ್ತಾಗ್ಬಿಟ್ಟಿರ್ಬೇಕು, ಗಮ್ ಪ್ಯಾಡಲ್ಲಿ ಸಿಕ್ಕಾಕೊಬಿಡ್ತೀನಿ ಅಂತ. ಕಳ್ಳ ನನ್ನ ಮಗಂದು ಗಮ್ ಪ್ಯಾಡ್ ಇಟ್ಬಿಟ್ಟು ಅದು ಸುತ್ತ ಏನೇನೋ ಹಾಕಿದ್ದೆ, ಅದನ್ನು ಮಾತ್ರ ತಿನ್ಕೊಂಡು ಗಮ್ ಪ್ಯಾಡನ್ನ ಬಿಟ್ಟು ಹೋಗಿದೆ ಹಂಗೇನೆ. ಆಮೇಲೆ ಅದಕ್ಕೆ ಐಡಿಯಾ ಗೊತ್ತಿರಬೇಕು, ಓ ಹಿಂಗಾದರೆ ಏನೇನೋ ಹಿಡ್ಕೊಂಬಿಡ್ತಾರೆ ನಮ್ಮನ್ನು ಅಂತ. ಅದಕ್ಕೂ ಬಿದ್ದಿಲ್ಲ ಅದು. ಇಲ್ಲೆಲ್ಲ ಹುಡ್ಕೋಣ ಅಂತ ಹೋದರೆ ಕಸ ಕಡ್ಡಿ ಏನು ಅಂದರೆ ಏನೇನೋ ತೊಗೊಂಡೋಗಿ ಅಲ್ಲಿ ತಿಂದು ಆಮೇಲೆ ಬಟ್ಟೆ ಬ್ಯಾಗೆಲ್ಲ ಕಡ್ದ್ಬಿಟ್ಟು ವೇಸ್ಟ್ ಮಾಡಿಬಿಟ್ಟೈತೆ. ಸೊ ಸದ್ಯ ನನ್ನ ಅದೃಷ್ಟ ಏನು ಅಂದರೆ ಯಾವ ಬಟ್ಟೆನೂ ಕಡ್ದಿಲ್ಲ, ಅದೊಂದೇ ಅದೃಷ್ಟ ಮತ್ತು ಅದೊಂದು ಖುಷಿ. ಬಟ್ಟೆ ಬ್ಯಾಗ್ ಹೋದರೂ ಪರವಾಗಿಲ್ಲ, ಬಟ್ ಬಟ್ಟೆಗಳು ಕಡಿದ್ಬಿಟ್ಟಿದ್ರೆ ಕಷ್ಟ ಆಗ್ತಾಯಿತ್ತು.
ನಾನು ಇದರೊಳಗೆಲ್ಲ ಸೂಟ್ ಕೇಸ್ ಇದೆಯಲ್ಲ, ಅದು ಬಟ್ಟೆ ಸೂಟ್ ಕೇಸೇನೆ, ಅಂದರೆ ಬಟ್ಟೆ ಬ್ಯಾಗ್ ಥರ ಇರುವಂಥ ಸೂಟ್ ಕೇಸು. ಸೊ ಸದ್ಯ ಅದು ಕಚ್ಚಿಲ್ಲ ಅದನ್ನು, ಅದೊಂದು ಅದೃಷ್ಟ. ಬಟ್ ಕೈ ಬ್ಯಾಗ್ಗಳ ಥರ ಇರೋವಂಥ ಬ್ಯಾಗ್ಗಳು, ಟ್ರಾಲಿ ಬ್ಯಾಗ್ಗಳನ್ನೆಲ್ಲ ಕಚ್ಬಿಟ್ಟೈತೆ. ಅದರಲ್ಲಿರೋ ಬಟ್ಟೆಗಳು ಯಾವುದನ್ನು ಕಚ್ಚಿಲ್ಲ, ಅದೊಂದು ಅದೃಷ್ಟ ಅಂತ ಹೇಳ್ಬೋದು. ಸೊ ನೋಡಬೇಕು, ಇವಾಗ ಮನೆಯೆಲ್ಲ ಖಾಲಿ ಮಾಡಬೇಕು. ಮನೆ ಖಾಲಿ ಮಾಡಾದ್ಮೇಲೆ ಹೋದರೆ ಇಲ್ಲಿನೂ ಇಲ್ಲೇ ಇರುತ್ತೆ ಅಂತ ಅಷ್ಟೆ. ಅದನ್ನೇನು ತೊಗೊಳೋದಕ್ಕಾಗಲ್ವಲ್ಲ ನಮ್ಮ ಕೈಲಿ, ಅದು ಸಿಗೋದು ಇಲ್ಲ ಅಂತ ಅನಿಸುತ್ತೆ ನನಗೆ. ನೋಡಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಅಡುಗೆ ಮನೆಗೆ ಓಡೋಗುತ್ತೆ, ಅಡುಗೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಇಲ್ಲಿಗೆ ಓಡ್ಬರ್ತೈತೆ. ಹೆಂಗೆ ಕ್ಲೀನ್ ಮಾಡಬೇಕು ನಿಜ ಗೊತ್ತಾಗ್ತಿಲ್ಲ. ಎಲ್ಲ ಜೋಡಿಸಿ ಸಾಕಾಯಿತು ಬೆಳಗ್ಗೆಯಿಂದ. ಇವಾಗ ನೋಡಿದ್ರೆ ಕಸ ಗುಡಿಸ್ತಾ ಇದ್ದೀನಿ, ಇನ್ನೂ ಮನೆ ಒರೆಸಿಲ್ಲ, ಬಟ್ಟೆ ತೊಳೆದಿಲ್ಲ, ಬಟ್ಟೆ ನೆನೆಸಿಟ್ಟಿರೋದು ಅಲ್ಲೇ ಐತೆ. ಇವಾಗ ಕಸ ಎಲ್ಲ ಅಡುಗೆ ಮನೆಯಿಂದ ಗುಡ್ಸ್ಕೊಂಡು ಬಂದೆ, ಅಡುಗೆ ಎಲ್ಲ ಮಾಡಿದ್ದೆ. ಅದು ಈರುಳ್ಳಿ ಸಿಪ್ಪೆ ಮತ್ತು ಕಡಲೆಕಾಯಿ ಸ್ವಲ್ಪ ಬೇಯಿಸಿದ್ದೆ, ಅದನ್ನು ತಿಂದಿದ್ದೆ. ಮತ್ತು ಬ್ಯಾಗೆಲ್ಲ ಒಂದ್ರ ಮೇಲೆ ಒಂದು ಜೋಡಿಸಿ ಎಲ್ಲ ಒಂದು ಸ್ಟೇಜಿಗೆ ತಗೊಂಡು ಬಂದಿದ್ದೀನಿ. ಆಮೇಲೆ ಬೆಡ್ಶೀಟ್ ಬಟ್ಟೆನೆಲ್ಲ ಚೇಂಜ್ ಮಾಡಿದೆ. ಇಲ್ಲೆಲ್ಲ ಬ್ಯಾಗ್ಗಳನ್ನ ಕೆಳಗಡೆಯಿಂದ ಮೇಲೆ ಜೋಡಿಸ್ಕೊಂಡೆಲ್ಲ ಮಾಡಿದ್ದೆ. ಸೊ ಎಷ್ಟೇ ಮಾಡೋಕ್ಕೋದ್ರೂ ಆಗಲ್ಲ, ಕೆಳಗಡೆ ಬಗ್ಗಿ ಬಗ್ಗಿ ಸಾಕಾಗುತ್ತೆ, ಒಂದು ಎಟ್ಕಲ್ ಐಟಮ್ಸ್ಗಳೆಲ್ಲ. ಸೊ ಅದೊಂದು ಕಷ್ಟ ಆಗುತ್ತೆ. ಬಟ್ ಏನು ಮಾಡೋದು, ಇಲ್ಲಿ ಬಂದು ನನಗೆ ಟಾರ್ಚರ್ ಕೊಡಬೇಕಾಗಿತ್ತು ಅನಿಸುತ್ತೆ ಒಂದೊಂದು ಸಾರಿ. ಕಾಲೂ ಕಚ್ಚಿದೆ ಒಂದು ಕಡೆ, ಇನ್ನೊಂದು ಕಡೆ ಬ್ಯಾಗ್ಗಳೆಲ್ಲ ಕಚ್ಚಿ ಹಾಳು ಮಾಡಿದೆ. ಸದ್ಯ ಬಟ್ಟೆ ಒಂದು ಕಚ್ಚಿಲ್ಲ. ಇಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಹೋಗುತ್ತೆ, ಅಲ್ಲಿ ಕ್ಲೀನ್ ಮಾಡಿ ಇಲ್ಲಿ ಬರುತ್ತೆ ಅನ್ನಂಗೆ ಆಗಿದೆ ಕತೆ. ನನಗೆ ಸಾಕಾಗ್ಬಿಟ್ಟೈತೆ. ಇಲ್ಲಿ ಬೇರೆ ಏನೂ ಹೊಗೆ ಹಾಕೋದಕ್ಕೆ ಬಿಡಲ್ಲ, ನಂದು ಟೆರಕೋಟಾ ಜ್ಯುವೆಲರಿನೆಲ್ಲ ಬೇಯಿಸೋದಕ್ಕೂ ಬಿಡ್ತಾಯಿಲ್ಲ. ಹೊಗೆ ಬರುತ್ತೆ, ಹಂಗೆ ಬರುತ್ತೆ, ಹಿಂಗೆ ಬರುತ್ತೆ ಅಂತ ಇದು ಹೇಳ್ತಿದ್ದಾರೆ. ನನಗೂ ಹೊರಗಡೆ ಆಗಿ ಬೇಯಿಸ್ಕೊಂಡು ಬಂದಾದ್ಮೇಲೂ ಕೂಡ ಅವರು ಒಂದು ಸ್ವಲ್ಪ ರಾಗ ಆಡ್ತಾಯಿದ್ದಾರೆ. ನೋಡಬೇಕು, ಮನೆ ಬೇರೆ ಸಿಗ್ತಾಯಿಲ್ಲ. ಬಟ್ ಏನು ಅಂದರೆ ಗ್ರೌಂಡ್ ಫ್ಲೋರ್ ಇರೋ ಮನೆ ಸಿಗಬೇಕು, ಸ್ವಲ್ಪ ಸ್ಪೇಸ್ ಇರಬೇಕು. ಟೆರಕೋಟಾ ಐಟಮ್ಸ್ ಎಲ್ಲ ಜಾಸ್ತಿ ಇದಾವೆ ನನ್ನವು. ಇಷ್ಟೆಲ್ಲ ಬ್ಯಾಗ್ಸ್ ಇದ್ದಾವೆ, ಮತ್ತು ಇದು ಟೆರಕೋಟಾ ಐಟಮ್ಸುಗಳು ಎಲ್ಲಿ ನೋಡಿದ್ರು ಇಷ್ಟು ಪೂರ್ತಿ ಈ ಟೇಬಲ್ ಹತ್ರ ಎಲ್ಲೇ ನೋಡಿದ್ರು ಬರೀ ಟೆರಕೋಟಾ ಐಟಮ್ಸ್ಗಳೇ. ಈ ಟೂಲ್ಸು ಅದು ಇದು ಅಂತ ಹೇಳಿದ್ರೆ ನಿಜವಾಗ್ಲೂ ಎಷ್ಟು ಐಟಮ್ಸ್ ಇಡಬೇಕು ಅಂದರೆ ಎಲ್ಲಿ ಇಡಬೇಕಂತಲೇ ಗೊತ್ತಾಗಲ್ಲ ಒಂದೊಂದು ಸಾರಿ. ಟೆರಕೋಟಾ ಐಟಮ್ಗೆ ಏನಿಲ್ಲ ಅಂದರೂ ಒಂದು ರೂಮ್ ಬೇಕಾಗುತ್ತೆ. ಇವಾಗ ಇನ್ನು ನಾನಿರಬೇಕು ಅಂದ್ರೂ ಅದೇ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಏನು ಮಾಡೋದು, ಸಿಚುವೇಶನ್ ಹಂಗಿದೆ. ಇವಾಗ ಐಟಮ್ಸ್ ಏನು ಕಮ್ಮಿ ಇರುತ್ತಾ, ಒಂದೊಂದು ಟೂಲು ಮೋಲ್ಡ್ಸ್ಗಳಂತೆ ಅದು ಇದು ಐಟಮ್ಸ್ ಇದ್ದೇ ಇರುತ್ತೆ. ಇವಾಗ ಮಾಡಬೇಕಾಗಿರೋ ಮಣ್ಣೊಂದು ಕಡೆ ಇದ್ದರೆ ಇನ್ನೊಂದು ಕಡೆ ಮಾಡಿರೋ ಐಟಮ್ಸ್ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಮ್ಯಾನೇಜ್ ಮಾಡೋವಂಥದ್ದು ಒಂದು ಮನೆ ನೋಡಬೇಕಷ್ಟೆ. ಸ್ವಲ್ಪ ರೂಮು ದೊಡ್ಡದಾಗಿದ್ದು ಹಾಲೆಲ್ಲ ಇದ್ದರೆ ಐಟಮ್ಸ್ ಎಲ್ಲ ಇಟ್ಕೊಂಡು ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತೆ. ಈ ಟೈಲರಿಂಗ್ ಮಿಷಿನ್ ಮೇಲೆ ಇದೊಂದಷ್ಟು ಐಟಮ್ಸು, ಒಂದು ಕಡೆ ಮಿಷಿನ್ ಇದೆ, ಇನ್ನೊಂದು ಕಡೆ ಅರ್ಧ ಟೇಬಲಲ್ಲಿ ಐಟಮ್ಸ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಜಾಗನೇ ಸಾಕಾಗ್ತಾಯಿಲ್ಲ. ಅಷ್ಟು ಅರ್ಧದಿಂದ ಇಷ್ಟು ಪೂರ್ತಿ ಐಟಮ್ಸ್ ಇಟ್ಕೋತೀನಿ. ಅದು ಒಂದೊಂದು ಉದ್ರಿ ಉದ್ರಿ ಪದೇ ಪದೇ ಕೆಳಗಡೆ ಬೀಳುತ್ತೆ. ಒಂದೊಂದು ಚಿಕ್ಕ ಚಿಕ್ಕ ಐಟಮ್ಸು ಮೇಲಕ್ಕೆ ಎತ್ತೋ ಅಷ್ಟರಲ್ಲಿ ನಂಗೆ ಸಾಕಾಗ್ಬಿಡುತ್ತೆ ಒಂದೊಂದು ಸಾರಿ.
ಅದಕ್ಕೆ ಅಂತ ಒಂದು ಸಪ್ರೇಟ್ ಟೇಬಲ್ ಇಡಬೇಕು. ಟೈಲರಿಂಗ್ ಮಿಷಿನೇ ಬೇರೆ, ಮತ್ತು ಇನ್ನೊಂದು ಈ ಕಡೆ ಸಪ್ರೇಟ್ ಇಡಬೇಕು. ಅದು ಗೋಡೆಗೆ ಬಂದು ನನ್ನ ಮಗ ಅವತ್ತು ಬೆಕ್ಕನ್ನ ಹಿಡ್ಕೊಬಂದು ಪೇಂಟ್ ನೀರು, ಅಂದರೆ ಪೇಂಟ್ ಏನಕ್ಕೋ ಮಾಡಿದ್ದೆ, ಆ ನೀರನ್ನ ಜಗ್ಗು ಚೆಲ್ಬಿಟ್ಟ. ಸೊ ಅದು ಗೋಡೆಗೆಲ್ಲ ಅಂಟ್ಕೊಬಿಡ್ತು. ಸರಿಯಾಗಿ ಬೈಸ್ಕೊಂಡಿದ್ದಾನೆ, ಒದೆನೂ ತಿಂದ ಅವತ್ತು ಸುಮ್ಮನೆ. ಯಾಕಂದರೆ ಏನೇನೋ ಮಾಡಿಬಿಡ್ತಾನೆ, ಟೆನ್ಷನು ಮನೆ ತುಂಬ ಇದಾದರೆ. ಯಾಕಂದರೆ ನಮ್ಮ ಸ್ವಂತ ಮನೆ ಅಲ್ಲ ಇವೆಲ್ಲ, ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಎಲ್ಲೋ ಹೊರಗಡೆ ಹೋಗಿ ಮಾಡಿದ್ರೇ ಸಹಿಸ್ಕೊಳ್ದೇ ಇರೋ ಜನ, ಇನ್ನೇನಾದರೂ ಈ ಥರ ಎಲ್ಲ ಗೋಡೆಗೆ ಮಾಡಿದ್ರೆ ಬಿಡ್ತಾರೆ ನಮ್ಮನ್ನು? ಏನೋ ಒಂದು ನೋಡಿ ಯಾಕೆ ಮಾಡಿದ್ದೀರ ಅಂತೆಲ್ಲ ಕೇಳಿದರು. ಇನ್ನೇನು ಮಾಡೋಕ್ಕಾಗುತ್ತೆ, ಮಕ್ಕಳು. ಆಮೇಲೆ ಅದು ಬೆಕ್ಕು ಬೇರೆ ಮಾಡಿದ್ದು, ಇವನು ಮಾಡಿರೋದಲ್ಲ. ಅವನ ಕೈಲೇ ಒರೆಸಿ ಎಲ್ಲ ಮಾಡಿಸ್ದೆ, ಏನು ಮಾಡಿದ್ರು ಆಗಲಿಲ್ಲ. ನಾನು ಉಜ್ಜೋಕೆ ಹೋದೆ, ನನಗೂ ಆಗಲಿಲ್ಲ. ಆ್ಯಸಿಡೆಲ್ಲ ಹಾಕಿ ಉಜ್ಜೋಕೆ ಹೋಗಿದ್ದೀನಿ, ಅದು ಆಗಲೇ ಇಲ್ಲ. ಕೈಯೆಲ್ಲ ಉರಿಯೋಕೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೆ ಬಿಟ್ಬಿಟ್ಟೆ ಅದನ್ನು, ತೊಳೆಯೋಕ್ಕಾಗಲ್ಲ, ಪೇಂಟ್ ಮಾಡಿಸಿದ್ರಾಯ್ತು ಅಂತ. ಇವಾಗ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸಿದಾದ್ಮೇಲೆ ಬಟ್ಟೆ ಒಗೆಯೋಕೆ ಹೋಗಬೇಕು. ನೆಲ ಒರೆಸಿದಾದ್ಮೇಲೆ ಬಟ್ಟೆ ಒಗೆಯೋಕೆ ಹೋಗಬೇಕು. ಬಟ್ಟೆ ಒಗೆಯೋಣ ಒಗೆಯೋಣ ಅಂತ ಒಗೆಯೋಕೆ ಆಗಿಲ್ಲ. ಇವಾಗ ಬಟ್ಟೆ ಒಗೆಯೋಕೆ ಹೋಗ್ತಾ ಇದ್ದೀನಿ. ಪಾತ್ರೆ ಕೂಡ ತೊಳೆದಿಲ್ಲ, ಹಾಗೆ ಇದೆ. ಸ್ವಲ್ಪ ಪೇಂಟಿಂಗ್ ಇತ್ತು ಅಂತ ಪೇಂಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಫುಲ್ ಕೈ ಎಷ್ಟೇ ತೊಳೆದ್ರು ಪೇಂಟಿಂಗ್ ಎಲ್ಲ ಇಲ್ಲಲ್ಲೇ ಕಚ್ಕೊಂಡ್ಬಿಟ್ಟಿದೆ ಬಂದು. ಪೇಂಟಿಂಗ್ ಎಲ್ಲ ಅರ್ಧ ಬರ್ಧ ಆಗಿದೆ. ಕೆಲವೊಬ್ರದ್ದು ಆರ್ಡ್ರು ಕಂಪ್ಲೀಟ್ ಮಾಡಬೇಕಾಗಿತ್ತು, ಇನ್ನೂ ಕಂಪ್ಲೀಟೇ ಆಗಿಲ್ಲ. ಇದು ಒಂದು ಸ್ವಲ್ಪ ಪೇಂಟಿಂಗ್ ಅರ್ಧ ಬರ್ಧ ಇದೆ. ಮನೆ ಒರೆಸಿ ಆ ಕಡ್ಡಿನೂ ಅಲ್ಲೇ ಎಸ್ತಿದ್ದೀನಿ. ಇವಾಗ ಹೋಗಿ ಬಟ್ಟೆಲ್ಲ ಹಂಗೆ ಟಬ್ಬಲ್ಲಿ ಹಂಗೆ ಇರೋ ಬಟ್ಟೆ ಇವಾಗ ಒಗಿಬೇಕು.